Hi guys, welcome welcome back my YouTube channel. ಏನ್ ವಿಶೇಷ ಅಂದ್ರೆ ಈ ವ್ಲಾಗ್ ಅಲ್ಲಿ ನಾವಿವತ್ತು ಧರ್ಮಸ್ಥಳಕ್ಕೆ ಹೋಯ್ತಾ ಇದೀವಿ. ಏನ್ ವಿಶೇಷ ಅಂದ್ರೆ ನಾಳೆ ನನ್ನ ಬರ್ಡೇ, ಅದಕ್ಕೋಸ್ಕರ ಧರ್ಮಸ್ಥಳಕ್ಕೆ ಹೋಯ್ತಾ ಇದೀವಿ. ಯಾರ್ಯಾರು ಹೋಯ್ತಾ ಇದ್ದೀವಿ? ನಾನು, ಪ್ರಜು, ನಮ್ ಮಂಜ. ಹಾಯ್ ಮಾಡ. ಅದ್ರಲ್ಲೂ ಪ್ರಜು ವರ್ಷ ವರ್ಷನೂ ನನ್ನ ಜೊತೆ ಬರ್ತಾನೆ, ವರ್ಷ ವರ್ಷನೂ ಹೋಯ್ತಾ ಇದೀವಿ. ಇವಾಗ ಎಲ್ಲಿದೀವಿ ಅಂದ್ರೆ ಜಾಳಿ ಕ್ರಾಸ್ ನೋಡಿ, ಜಾಳಿ ಕ್ರಾಸ್ ಅಲ್ಲಿ ಇದೀವಿ. ಇವಾಗ ಟೈಮ್ ಎಷ್ಟು ಪ್ರಜು?
ಆಯ್ತು, ಒಂಬತ್ತುವರೆ.
ಬರೀ ಊಟ ಮಾಡ್ಕೊಂಬಿಡೋಣ, let's go. ಊಟ ಮಾಡಕ್ ಊಟ ಮಾಡ್ಕೊಂಡ್ ಬರ್ತೀವಿ. ಪ್ರಜ್ಜು ಇವಾಗ ರೈಸ್ ಅಂತಾನೆ. ಇವಾಗ ಮಂಜುಗೆ
ಮೊಸರ ತಿನ್ಕೊಂಡ್ ಸಪ್ಪೆ ಸಪ್ಪೆ ನನ್ಮಗ ಅವನು.
ಅವನ್ ಮಂಜ ಮೊಸರನ್ನ ತಿನ್ಕೊಂಬಂದವನಂತೆ. ಇವಾಗ ನಾನು ರೈಸ್ ಬಾತ್ ಹೇಳಿದೀನಿ. ಪ್ರಜು ಮಸಾಲ್ ಮಸಾಲೆ ದೋಸೆನ ಏನ್ ದೋಸೆ ಹೇಳಿದ? ಖಾಲಿ ದೋಸೆ ಹೇಳಿನೆ. ನಂದು ರೆಡಿ ಆಯ್ತು, ಇವಾಗ ತಿನ್ನೋಣ ಬನ್ನಿ. ರೈಸ್ ಬಾತ್ ಸಕ್ಕತ್ತಾಗೈತೆ, ತಿಂತಾ ಇದೀನಿ ನೋಡ್ರಿ. ಪ್ರಜು ವೆಯ್ಟ್ ಮಾಡ್ತಾವನೆ. ಪ್ರಜು ರೈಸ್ ಅಥವಾ ಮಸಾಲೆ ದೋಸೆ ಹಾಕ್ಸ್ಕೊಂಡವನೆ. ಮಸಾಲೆ ದೋಸೆ ಅಲ್ಲ, ಖಾಲಿ ದೋಸೆ ಅಲ್ವಾ? ಹ್ಮ್, ಖಾಲಿ ದೋಸೆ ಹಾಕ್ಸ್ಕೊಂಡವನೆ. ನಾನು ರೈಸ್ ಬಾತ್ ತಿಂತಾ ಇದ್ದೀನಿ. ಹೆಂಗಿದೆ Praju? Okay okay. Next bus wait ಮಾಡ್ತಾ ಇದೀವಿ, ಬಸ್ಸಿಗೆ ಹೋಗೋಣ. ನೋಡಿ ಬಸ್ ಹತ್ತಿದೀವಿ. ಪ್ರಜು, ಮಂಜ ಸೋಕೆವೇ ಯಾರ ಕಂಫರ್ಟಬಲ್?
ಎಲ್ಲ ದಿಂಬು ಬೆಡ್ಶೀಟ್ ಎಲ್ಲ ಐತೆ.
ನೋಡಿ
ಬೆಳಗ್ಗೆ ಸಿಗದೆ.
ಬಸ್ ಹತ್ತಿದೀವಿ. ಬೆಳಗಿನ ಜಾವ ಎಷ್ಟು ಗಂಟೆ ಪ್ರಜು ತಲುಪೋದು? ಮೇ ಬಿ
ನಾಲ್ಕೂವರೆ, ಐದೂವರೆ ಅಂತ.
ಐದೂವರೆ ಅಂದವ್ರೆ ಐದು ಗಂಟೆ ಆಗ್ಬೋದು, ಇಲ್ಲ ಆರು ಗಂಟೆ ಆಗ್ಬೋದು, ಹೆಚ್ಚು ಕಮ್ಮಿ ಇರುತ್ತೆ. ನೋಡಿ ಸ್ಲೀಪರ್ ಕೋಚ್ ಅಲ್ಲಿ ಮಲಗ್ತಾ ಇದೀವಿ. Good night. ಬೆಳಿಗ್ಗೆ ಎಷ್ಟು ಗಂಟೆಗೆ ಹೋದ್ವಿ ಅಂತ ವಿಡಿಯೋ ಮಾಡ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ. ಹಾಯ್ ಗಾಯ್ಸ್, ನೋಡ್ರಿ ನೇತ್ರಾವತಿಲಿ ಇದೀವಿ. ಅಲ್ಲೇ ನೇತ್ರಾವತಿಗೆ ಬಂದಿದೀವಿ. ಪ್ರಜು ಟೈಮ್ ಎಷ್ಟು?
ನಾಲ್ಕು ಕಾಲು ಕಣಪ್ಪ.
ಹಾ ನೋಡಿ ಅಲ್ಲಿ ಹತ್ತುವರೆಗೇನೋ ಬಿಟ್ಟಿದ್ದು, ಇಲ್ಲಿ ನೋಡ್ರಿ ಇಷ್ಟು ಬೇಗ ತಗೊಂಬಂದ್ ಬಿಟ್ಬಿಟ್ಟವನೆ.
ನಾಲ್ಕು ಕಾಲು.
ಹಾ ನೋಡ್ರಿ ಇನ್ನ ಅಂಗಡಿಗಳೇ ತೆಗ್ದಿಲ್ಲ. ಹೆಂಗ್ ಬಂದ ಪ್ರಜು ಬಸ್ಸು?
ಒಂದು ಕ್ಷಣ ನಿದ್ದೆ ಮಾಡಕ್ ಬಿಟ್ಟಿಲ್ಲ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ. ಮುದ್ದೆ ಏನ್ ಸಾರ್ ಕೂಡ ಕ್ಲೀನಾಗಿ
ರುಬ್ಬಾಕ್ಬಿಟ್ಟ
ರುಬ್ಬಿ ಅಣ್ಣ ಚೆನ್ನಾಗಿ ಕೆಚ್ಬಿಟ್ನ.
ಒಟ್ನಲ್ಲಿ ಮೊಸರನ್ನ. ಬನ್ನಿ ಸಂಜೆ ಬೇರೆ ಇದ್ರಾಗೆ ಬನ್ನಿ ಅಂತಾನೆ.
ಅಣ್ಣ ನಂಬರ್ ಕೊಟ್ಟಿಲ್ಲ ನಾನು, ನಾನು ಹೋಗಲ್ಲ ಅಣ್ಣ, ನಿದ್ದೆ ಮಾಡಕ್ ಬಿಡಲ್ಲ.
ನೋಡಿ ಸ್ನಾನ ಮಾಡಕ್ ಹೋಯ್ತಾ ಇದೀವಿ. ನೇತ್ರಾವತಿ ನದಿ ನೋಡ್ರಿ, ನೇತ್ರಾವತಿ ನದಿಗೆ ಹೋಯ್ತಾ ಇದೀವಿ ಸ್ನಾನ ಮಾಡಕ್ಕೆ. ನೋಡಿ ಗಾಯ್ಸ್, ಬಂದಿದೀವಿ ಶರಾವತಿ ನದಿ ಹತ್ರ.
ನೇತ್ರಾವತಿ ಅಲ್ವಾ? ಸಾರಿ, ನೇತ್ರಾವತಿ ನದಿ, ಶರಾವತಿ ಅನ್ಬಿಟ್ಟಿದೆ. ಸರಿ, ನೇತ್ರಾವತಿ ನದಿ ಹತ್ರ ಬಂದಿದ್ದೀವಿ. ವೆಯ್ಟ್ ಮಾಡ್ತಾ ಇದೀವಿ. ಬೇಗ ಬಂದ್ಬಿಟ್ಟಿದೀವಿ, ಬೇಗ ತಂದು ಇಳಿಸ್ಬಿಟ್ಟಿದ್ದಾನೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ಬೇಕೀಗ. ಗೈಸ್, ಸ್ನಾನ ಮಾಡಿ ಆಯ್ತು, ಹೊಡ್ತಾ ಇದೀವಿ. ಹೆಂಗಿತ್ತು ಬ್ರಜು ಬೆಳ್ ಬೆಳಗ್ಗೆ ಸ್ನಾನ?
ಬೆಚ್ಚಗಂದ್ರೆ ಬೆಚ್ಚಗೆ ಐತ್ ನೀರು.
ಮಂಜ, ಹೆಂಗಿತ್ತು ಬೆಳ್ ಬೆಳಗ್ಗೆ ಸ್ನಾನ?
ಫುಲ್ ಬೆಚ್ಚಗಿತ್ತು.
ಬೆಚ್ಚಗಿತ್ತು. ಮೀನೆಲ್ಲ ಹೆಂಗಿದ್ವು? ಕಚ್ಚುದ್ವಾ?
ಏನ್ ಕಚ್ಚಿಲ್ಲ.
ಕಚ್ಚಿಲ್ಲ. ಇದೇನ್ ತಲೆ ಮೇಲೆ?
ಮೂಲ ಮೂಲ.
ಸ್ನಾನ ಮಾಡಾಯ್ತು, ಇವಾಗ ದರ್ಶನಕ್ಕೆ ಹೋಗೋಣ ಬನ್ನಿ. ನೋಡಿ ಗಾಯ್ಸ್, ಅಲ್ಲಿಂದ ನೇತ್ರಾವತಿ ನದಿಯಿಂದ ಬಂದಿದೀವಿ. ಈಗ ಸ್ನಾನ ಮುಗಿಸ್ಕೊಂಡು ಇವಾಗ ದರ್ಶನಕ್ಕೆ ಹೊರಡ್ತಾ ಇದೀವಿ. ಆಟೋದಲ್ಲಿ ಬಂದ್ವಿ ಅಲ್ಲಿಂದ. ಈಗ ಡೈರೆಕ್ಟ್ ಕ್ಯೂ ಫಾರ್ ದರ್ಶನ. ದರ್ಶನಕ್ಕೆ ಹೋಯ್ತಾ ಇದೀವಿ, ಕ್ಯೂ ಫಾರ್ ದರ್ಶನ. ಹೆಂಗ ಅನ್ಸ್ತಾ ಇದೆ ಕ್ಯೂ ಹೋಗ್ತಾ ಇದೀವಿ?
ಇನ್ನ ಬೇಗ ಬೇಗ ಹೋಗ್ತಾ ಇದೀವಿ, ಬೇಗ ಇನ್ನ ಟೈಮ್ ಜಾಸ್ತಿ ಇರತ್ತೆ ಅನ್ಸ್ತದೆ.
ನೋಡೋಣ ಎಷ್ಟು ಬೇಗ ಹೋಗ್ತೀವಿ ಅಂತ. ಹೋಗ್ತಾ ಇದೀವಿ ದರ್ಶನಕ್ಕೆ. ಕಾಲ್ ಬೇರೆ ನೋಯ್ತಾ ಇದೆ, ನೋಡೋಣ ಹೆಂಗಿರುತ್ತೆ ದರ್ಶನ ಅಂತ. ಗೈಸ್, ಬಂದಿದೀವಿ ಹೊಸ ದರ್ಶನಕ್ಕಿದೆ, ಫಸ್ಟ್ ಟೈಮ್. ಟಿವಿ ಎಲ್ಲ ಐತೆ. ಗೈಸ್ ನೋಡಿ, ಹೊಸ ಕ್ಯೂ ಇದೆ, ಫಸ್ಟ್ ಟೈಮ್ ನಾವು ಬರ್ತಾ ಇರೋದು. ನೀನು ಇದೆ ಫಸ್ಟ್ ಟೈಮ್ ಅಲ್ವಾ?
ನಂದು ಇದೆ ಫಸ್ಟ್ ಟೈಮ್ ಹಬ್ಬ.
ನಾನ್ ನಾನ್ ಸೆಕೆಂಡ್ ಟೈಮ್.
ಮುಂದ ಫಸ್ಟ್ ನೀ ಎರಡನೇ ಸಲ ಬಂದಿದ್ಯಾ?
ಹೌದು.
ಎರಡನೇ ಸಲ ಇದು, ನಾವಿದು ಫಸ್ಟ್ನೇ ಸಲ. ನೋಡಿ ಕ್ಯೂ ಇದೆ. ಎಷ್ಟ್ ಜನ ಇದ್ದಾರೆ ಪ್ರಜು?
ನಾಳೆ ನಮ್ದೇ ಹದ್ ಇನ್ನೂರ ಹದ್ನಾಲ್ಕು.
ಇನ್ನೂರ ಹದ್ನಾಲ್ಕನೇ ನಾವು. ಟಿವಿ ಎಲ್ಲ ಹಾಕವ್ರೆ ನೋಡಿ. ಕ್ಯೂ ಹೋಗೋಣ. ಟೈಮ್ ಎಷ್ಟು ಪ್ರಜು? ಈಗ ಆರು ಗಂಟೆ ಕರೆಕ್ಟಾಗಿ ಆರು ಗಂಟೆ, ಆರೂವರೆ ಅಂದ್ರು ಒಬ್ರು ಯಾರೋ, ನೋಡೋಣ ಎಷ್ಟು ಗಂಟೆ.
ಕರೆಕ್ಟಾಗಿ ಓಪನ್ ಆಗ್ಬೇಕಿತ್ತು. ಹಾಲ್ ಬರ್ದವ್ರಲ್ಲಿ ಹಾಲ್ ಅಂದಾಜು ಬೆಳಿಗ್ಗೆ ಆರೂವರೆ,
ಹಾ, ಆರರಿಂದ ಹಾಲ್ ಅಂದಾಜು
ಆರೂವರೆಗೆ ಒಳಗಡೆ.
ಆರು ಒಳ ಆರೂವರೆಗೆ ಒಳಗೆ. ನೋಡೋಣ, ದರ್ಶನ ಮಾಡೋಣ.
ಏನ್ ಚೆಲ್ಲಾಟ.
ನನಗಂತೂ ಗೈಸ್ ದರ್ಶನ ಅಂತೂ ಸಿಕ್ಕಾಪಟ್ಟೆ ನೀಟಾಗಿ ಆಯ್ತು, ಕಣ್ತುಂಬ ಆಯ್ತು. ಪ್ರಜು ನಿಂಗೆ
ಇವತ್ತಾದಂಗೆ ಯಾವತ್ತೂ ದರ್ಶನ ಆಗಿಲ್ಲ ನಂದು.
ನನಗ್ ಈ ತರ ಆಗೈತೆ.
ಅಂದ್ರೆ ಚೆನ್ನಾಗಾಯ್ತು ಇವತ್ತುನು.
ಆಯ್ತು, ಇವಾಗ ಚೆನ್ನಾಗಾಯ್ತು.
ನನಗಂತೂ ತುಂಬಾ ಕಣ್ತುಂಬ ದರ್ಶನ ಆಯ್ತು. ಏನ್ ಬೇಡ್ಕೋಬೇಕೋ ಎಲ್ಲ ಬೇಡ್ಕೊಂಡಿದ್ದಾಯ್ತು, ದರ್ಶನ ಆಯ್ತು, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಆರಾಮಾಗಿ ಕಣ್ತುಂಬ ನೋಡ್ಕೊಂಡಿದ್ದಾಯ್ತು. ದೃಶ್ಯ ಏನಿರ್ಲಿಲ್ಲ ನೋಡಿ. ಇವಾಗ ದರ್ಶನ ಮುಗಿಸ್ಕೊಂಡು ಆಚೆ ಬಂದಿದೀವಿ. ಸಿ ದರ್ಶನ ಆಯ್ತು ಗಾಯ್ಸ್. ಈ ವ್ಲಾಗಲ್ಲಿ ಇಷ್ಟ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೋಡಿ ದರ್ಶನ ಆಯ್ತು, ಒಳ್ಳೆ ದರ್ಶನ, ಸಿಕ್ಕಾಪಟ್ಟೆ ನೀಟಾಗಿ ಆಯ್ತು.
ಇವತ್ತು ರಶ್ ಅಷ್ಟೊಂದೇನು ಇರ್ಲಿಲ್ಲ.